ವೀಕ್ಷಕರೇ, ಕೆಲವೊಂದು ಯಶಸ್ಸು ನಮ್ಮನ್ನ ಉನ್ನತ ಸ್ಥಾನಕ್ಕೆ ಏರಿಸಿದರೆ ಕೆಲವೊಂದು ತಪ್ಪುಗಳು ಕೂಡ ನಮ್ಮನ್ನ ಪಾತಾಳಕ್ಕೆ ಕುಸಿಯುವಂತೆ ಮಾಡುತ್ತದೆ. ನಟ ರಿಷಬ್ ಶೆಟ್ಟಿ ನಿರ್ದೇಶಿಸಿ ನಟಿಸುತ್ತಿರುವಂತಹ Kantara Chapter one ಸಿನಿಮಾಗೆ ಸಾಲು ಸಾಲು ವಿಘ್ನಗಳು ಬಂದೆರಗುತ್ತಿದೆ. ಕನ್ನಡದ ಜನಪ್ರಿಯ ಚಿತ್ರಗಳಲ್ಲಿ ಒಂದಾದಂತಹ ಕಾಂತಾರ ಚಿತ್ರ ವಿಶ್ವದ ಸಿನಿ ಪ್ರೇಮಿಗಳನ್ನ ತನ್ನತ್ತ ತಿರುಗಿ ನೋಡುವಂತೆ ಮಾಡಿತ್ತು. ಕಾಂತಾರ ಸಿನಿಮಾ ಸಿನಿ ಪ್ರೇಮಿಯರ ಮನ ಗೆದ್ದಿತ್ತು. ಕಾಂತಾರ ಸಿನಿಮಾ ಯಶಸ್ಸು ಕಂಡ ನಂತರ ಅದರ ಬೆನ್ನಲ್ಲಿಯೇ ನಟ ಹಾಗೂ ನಿರ್ದೇಶಕ ರಿಷಬ್ ಶೆಟ್ಟಿಯವರು Kantara Chapter one ಸಿನಿಮಾ ಮಾಡಲು ನಿರ್ಧಾರವನ್ನ ಮಾಡುತ್ತಾರೆ. ಇದಕ್ಕಾಗಿ ಅವರು ದೈವಗಳ ಹತ್ತಿರ ಕೂಡ ಒಪ್ಪಿಗೆಯನ್ನು ಕೂಡ ಬೇಡುತ್ತಾರೆ. ದೈವ ಸಿನಿಮಾ ಚಿತ್ರೀಕರಣಕ್ಕೆ ಒಪ್ಪಿಗೆಯನ್ನ ನೀಡಿತ್ತು. ಹಾಗೆ ಕೆಲವೊಂದು ಸೂಚನೆಗಳನ್ನ ರಿಷಬ್ ಶೆಟ್ಟಿ ಅವರಿಗೆ ನೀಡಿತ್ತು. ಆದರೆ ಅದೆಲ್ಲವೂ ಕೂಡ ಈಗ ನಡೆಯುತ್ತಿರುವಂಥದ್ದು ಕಾಕತಾಳೀಯ ಅನ್ನುವ ರೀತಿ ಭಾಸವಾಗುತ್ತಿದೆ. ಹೌದು ವೀಕ್ಷಕರೇ, ಕಾಂತಾರ ಸಿನಿಮಾ ಧರ್ಮದೈವ ಪಂಜುರ್ಲಿ ಹಾಗೂ ಗುಳಿಗ ದೈವದ ಕಥೆಯನ್ನ ಆಧರಿಸಿ ಚಿತ್ರಿಸಲಾಗಿತ್ತು. ಈ ಸಿನಿಮಾ ಗೆದ್ದ ಬೆನ್ನಲ್ಲಿಯೇ ನಟ ನಿರ್ದೇಶಕ ರಿಷಬ್ ಶೆಟ್ಟಿಯವರು Kantara Chapter one ಅನ್ನುವಂತಹ ಸಿನಿಮಾವನ್ನ ಚಿತ್ರೀಕರಣ ಮಾಡಲು ಪ್ರಾರಂಭಿಸಿದರು. ಆದರೆ ಈ ಸಿನಿಮಾ ಚಿತ್ರೀಕರಣ ಪ್ರಾರಂಭವಾದಾಗಿನಿಂದ ಇಲ್ಲಿಯ ತನಕ ಸಾಲು ಸಾಲು ವಿಘ್ನಗಳು ಚಿತ್ರತಂಡಕ್ಕೆ ಬಂದೆರಗುತ್ತಿದೆ. Kantara Chapter one ಸಿನಿಮಾ ಚಿತ್ರೀಕರಣದಲ್ಲಿ ಭಾಗವಹಿಸಿದ ಕಲಾವಿದರ ಸರಣಿ ಸಾವು ಜೊತೆಗೆ ಇತ್ತೀಚೆಗೆ ಶೂಟಿಂಗ್ ವೇಳೆ ದೋಣಿ ಮಗುಚಿ ಬಿದ್ದಿತ್ತು ಎಂಬ ಸುದ್ದಿಯು ಕೂಡ ಹರಿದಾಡಿತ್ತು. ಆದರೆ ಈ ಸಿನಿಮಾವನ್ನು ನಿರ್ಮಾಣ ಮಾಡುತ್ತಿರುವ ಸಂಸ್ಥೆ ಆದಂತಹ ಹೊಂಬಾಳೆ ಫಿಲ್ಮ್ ಸ್ಪಷ್ಟನೆ ನೀಡಿತ್ತು. ಅದೆಲ್ಲ ಸುಳ್ಳು ಸುದ್ದಿ, ಶೂಟಿಂಗ್ ಎಂದಿನಂತೆ ನಡೆಯುತ್ತಿದೆ ಎಂದು ಹೇಳಿತ್ತು. ಇದರ ನಡುವೆ ಕಾಂತಾರ ಚಿತ್ರತಂಡಕ್ಕೆ ಈಗ ಮತ್ತೊಂದು ವಿಘ್ನ ಎದುರಾಗಿದೆ. ಕಳೆದ ಎರಡು ದಿನಗಳಿಂದ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಗೂ ಮಾಧ್ಯಮಗಳಲ್ಲಿಯೂ ಕೂಡ ಸುದ್ದಿ ಆಗುತ್ತಿರುವಂಥದ್ದು, Kantara Chapter one ಚಿತ್ರೀಕರಣದ ವೇಳೆ ಬೋಟ್ ಮಗುಚಿ ರಿಷಬ್ ಶೆಟ್ಟಿ ಸೇರಿದಂತೆ ಬೋಟಿನಲ್ಲಿ ಇದ್ದಂತಹ ಮೂವತ್ತು ಜನರು ನೀರಿಗೆ ಬೀಳುತ್ತಾರೆ. ಅದಾದ ನಂತರ ಎಲ್ಲರೂ ಈಜಿಕೊಂಡು ದಡವನ್ನ ಸೇರುತ್ತಾರೆ. ಕೆಲವರಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ ಅನ್ನುವಂತಹ ಸುದ್ದಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡಿತ್ತು. ಸಾಮಾಜಿಕ ಜಾಲತಾಣಗಳಲ್ಲಿ ಈ ಸುದ್ದಿ ಹರಿದಾಡುತ್ತಿರುವುದನ್ನು ಗಮನಿಸಿದ ಹೊಂಬಾಳೆ ಫಿಲಮ್ಸ್ ಸ್ಪಷ್ಟನೆ ನೀಡಿತ್ತು. ಶೂಟಿಂಗ್ಗೆ ಹಾಕಿದ ಸೆಟ್ನಲ್ಲಿ ದೋಣಿ ಗಾಳಿ ಮಳೆಗೆ ಬಿದ್ದಿತ್ತು, ಆಗ ಯಾರೂ ಅದರಲ್ಲಿ ಇರಲಿಲ್ಲ, ವದಂತಿಗಳೆಲ್ಲ ಸುಳ್ಳು ಎಂದಿತ್ತು. ಈ ವಿಚಾರವಾಗಿ ಇದೀಗ ಶಿವಮೊಗ್ಗ ಜಿಲ್ಲಾಧಿಕಾರಿ ವರದಿ ಕೇಳಿದ್ದು, ಹೋಸನಗರತಹಶೀಲ್ದಾರ್ ಕಾಂತಾರ ಚಿತ್ರತಂಡಕ್ಕೆ ನೋಟಿಸ್ ಜಾರಿ ಮಾಡಿದ್ದಾರೆ. ವೀಕ್ಷಕರೇ, ಜೂನ್ ಹದಿನೈದರಂದು ವಿವಿಧ ಮಾಧ್ಯಮಗಳಲ್ಲಿ ಹಾಗೂ ಸಾಮಾಜಿಕ ಜಾಲತಾಣಗಳಲ್ಲಿ ಕಾಂತಾರ ಚಿತ್ರದಲ್ಲಿ ಚಿತ್ರೀಕರಣದ ಸಮಯದಲ್ಲಿ ಮಾಣೆ ಜಲಾಶಯದಲ್ಲಿ ದೋಣಿ ಮಗುಚಿ ಮೂವತ್ತು ಜನ ನೀರಿನಲ್ಲಿ ಈಜಿ ದಡವನ್ನ ಸೇರುತ್ತಾರೆ. ಹಾಗೆಯೇ ಒಂದು ಆಂಬ್ಯುಲೆನ್ಸ್ ಚಿತ್ರೀಕರಣದ ಸ್ಥಳದಿಂದ ತೀರ್ಥಹಳ್ಳಿ ಕಡೆಗೆ ಹೋಗಿರುವ ಬಗ್ಗೆ ಪ್ರಕಟವಾಗಿರುತ್ತದೆ. ಚಿತ್ರೀಕರಣ ನಡೆಯುತ್ತಿರುವುದರ ಬಗ್ಗೆ ಹಾಗೂ ವಿವಿಧ ಇಲಾಖೆಗಳಿಂದ ಅನುಮತಿ ಪಡೆದಿರುವ ಬಗ್ಗೆ ತಾಲೂಕು ಆಡಳಿತಕ್ಕಾಗಲಿ ಜಿಲ್ಲಾಡಳಿತಕ್ಕಾಗಲಿ ಯಾವುದೇ ಮಾಹಿತಿಯನ್ನ ಚಿತ್ರತಂಡ ನೀಡಿರುವುದಿಲ್ಲ ಎಂದು ನೋಟಿಸ್ನಲ್ಲಿ ತಿಳಿಸಲಾಗಿದೆ. ಈ ಬಗ್ಗೆ ಮಾಧ್ಯಮಗಳಲ್ಲಿ ಸುದ್ದಿ ಪ್ರಕಟವಾದ ನಂತರ ಹೊಂಬಾಳೆ ಫಿಲ್ಮ್ಸ್ ವತಿಯಿಂದ ಸ್ಪಷ್ಟೀಕರಣ ನೀಡಿದ್ದಾರೆ. ಆದರೆ ಸದರಿ ಸುದ್ದಿಯಿಂದ ಸಾರ್ವಜನಿಕ ವಲಯದಲ್ಲಿ ವ್ಯಾಪಕ ಚರ್ಚೆಯಾಗುತ್ತಿದ್ದು, ಮಾನ್ಯ ಜಿಲ್ಲಾಧಿಕಾರಿಗಳು ಈ ಬಗ್ಗೆ ವರದಿ ಕೇಳಿದ್ದಾರೆ. ವೀಕ್ಷಕರೇ, ಇನ್ನು ಕಾಂತಾರ ಚಿತ್ರತಂಡಕ್ಕೆ ನೀಡಿದ ನೋಟಿಸ್ನಲ್ಲಿ ಏನಿದೆ ಎಂದು ನಾವು ನೋಡೋದಾದರೆ, ಜೂನ್ ಹದಿನೈದರಂದು ನಡೆದಂತಹ ಘಟನೆಯ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಬೇಕು. ಈ ನೋಟಿಸ್ ತಲುಪಿದ ಮೂರು ದಿನದ ಒಳಗಾಗಿ ಸಮಜಾಯಿಷಿ ನೀಡಲು ಸೂಚಿಸಲಾಗಿದೆ. ತಪ್ಪಿದ್ದಲ್ಲಿ ನಿಮ್ಮ ಸಮಜಾಯಿಷಿಯನ್ನ ಏನೂ ಇಲ್ಲವೆಂದು ಭಾವಿಸಿ ಚಿತ್ರೀಕರಣಕ್ಕೆ ನೀಡಿರುವಂತಹ ಎಲ್ಲ ಅನುಮತಿಗಳನ್ನು ರದ್ದುಪಡಿಸಲಾಗುತ್ತದೆ ಎಂದು, ಹಾಗೆಯೇ ಚಿತ್ರೀಕರಣಕ್ಕೆ ನೀಡಿರುವಂತಹ ಎಲ್ಲ ಅನುಮತಿಗಳನ್ನು ರದ್ದುಪಡಿಸಿ ಮೇಲಾಧಿಕಾರಿಗಳಿಗೆ ಶಿಫಾರಸು ಮಾಡಲಾಗುತ್ತದೆ ಎಂದು ಎಚ್ಚರಿಕೆ ನೀಡಲಾಗಿದೆ. ನಿಜಕ್ಕೂ ಕಾಂತಾರ ಚಿತ್ರತಂಡದ ಸೆಟ್ನಲ್ಲಿ ನಡೆದಿರುವಂಥದ್ದು ಏನು ಅನ್ನೋದನ್ನ ನಾವು ನೋಡೋದಾದರೆ, ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಯಡೂರು ಸಮೀಪದ ಒಂದು ಮೇಲಿನ ಕೊಪ್ಪ ಅನ್ನುವಂತಹ ಮಾಣಿ ಹಿನ್ನೀರಿನ ಪ್ರದೇಶದಲ್ಲಿ ಕಾಂತಾರ ಚಿತ್ರತಂಡ ಚಿತ್ರೀಕರಣ ನಡೆಸುತ್ತಿದೆ. ಚಿತ್ರೀಕರಣದ ಸಮಯದಲ್ಲಿ ದೋಣಿ ಒಂದು ಮಗುಚಿ ಬಿದ್ದಿದೆ ಎಂಬ ಸುದ್ದಿ ಹರಿದಾಡಿತ್ತು. ಈ ಬಗ್ಗೆ ಹೊಂಬಾಳೆ ಫಿಲಮ್ಸ್ನ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆದಂತಹ ಆದರ್ಶ್ ಸ್ಪಷ್ಟನೆ ನೀಡಿದ್ದಾರೆ. ಭಾರೀ ಗಾಳಿ ಮಳೆಯಿಂದಾಗಿ ಶೂಟಿಂಗ್ಗೆ ಹಾಕಿದ್ದ ಸಿಪ್ ಸೆಟ್ ಹಾನಿ ಒಳಗಾಗಿದೆ. ಇದನ್ನ ಬಿಟ್ಟು ಇಲ್ಲಿ ಯಾವುದೇ ಘಟನೆಗಳು ನಡೆದಿಲ್ಲ. ನಾವು ಹಿನ್ನೀರಿನ ಭಾಗದಲ್ಲಿ ಯಾವುದೇ ಶೂಟಿಂಗ್ ಕೂಡ ನಡೆಸಿಲ್ಲ ಎಂದು, ಹಾಗೆ ಸಿಪ್ ಸೆಟ್ ಹಾಕಿ ಶೂಟಿಂಗ್ ನಡೆಸಲಾಗುತ್ತಿತ್ತು. ಅದೇ ಸಮಯದಲ್ಲಿ ಗಾಳಿ ಮಳೆಯಿಂದ ಅದು ಬಿದ್ದಿದೆ ಹೊರತು ಬೇರೆ ಏನೂ ಕೂಡ ಆಗಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಇನ್ನು ಕಾಂತಾರ ಸಿನಿಮಾ ತಂಡಕ್ಕೆ ಯಾವ ಯಾವ ರೀತಿ ಅಡೆತಡೆಗಳು ಬರುತ್ತಿದೆ ಎಂದು ನಾವು ನೋಡೋದಾದರೆ, ಈ ಹಿಂದೆ ಕಾಂತಾರ ಚಿತ್ರೀಕರಣದ ವೇಳೆ ಅಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕು ನವೆಂಬರ್ ತಿಂಗಳು ಶೂಟಿಂಗ್ ಸಲುವಾಗಿ ಜೂನಿಯರ್ ಕಲಾವಿದರನ್ನ ಕರೆದುಕೊಂಡು ಹೋಗಿದ್ದ ಮಿನಿ ಬಸ್ ಪಲ್ಟಿಯಾಗಿತ್ತು. ಕೊಲ್ಲೂರು ಸಮೀಪದ ಜಡ್ಕಲ್ ಬಳಿ ಈ ಘಟನೆ ನಡೆದಿತ್ತು. ಇದರಲ್ಲಿ ಆರು ಮಂದಿ ಗಾಯಗೊಂಡಿದ್ದರು ಎಂದು ಹೇಳಲಾಗಿತ್ತು. ಮೇ ತಿಂಗಳಿಂದ ಈಚೆಗೆ Kantara Chapter one ಚಿತ್ರತಂಡಕ್ಕೆ ಸೂತಕದ ಛಾಯೆ ಮನೆ ಮಾಡಿದೆ. ಕೇರಳ ಮೂಲದ junior artist M F Kapil ಅವರು ಕೊಲ್ಲೂರಿನ ಸೌಪರ್ಣಿಕಾ ನದಿಯಲ್ಲಿ ಈಜಲು ಹೋಗಿ ನಿಧನ ಹೊಂದಿದ್ದರು. ಆದರೆ ಆ ದಿನ ಯಾವುದೇ ಶೂಟಿಂಗ್ ಕೂಡ ಇರಲಿಲ್ಲ. ಹಾಗಾಗಿ ಕಾಂತಾರ ಚಿತ್ರಕ್ಕೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ ಎಂದು ಚಿತ್ರತಂಡ ಹೇಳಿತ್ತು. ಇದಾದ ಕೆಲವು ದಿನಗಳ ನಂತರ ಅಂದರೆ ಮೇ ಹನ್ನೆರಡರಂದು ಕಾಂತಾರ ಚಿತ್ರದ ಕಲಾವಿದ ರಾಕೇಶ್ ಪೂಜಾರಿ ಹೃದಯಾಘಾತದಿಂದ ಮೃತಪಟ್ಟಿದ್ದರು. ವೀಕ್ಷಕರೇ, ರಾಕೇಶ್ ಪೂಜಾರಿಯವರು ಕಾಮಿಡಿ ಕಿಲಾಡಿಗಳು ಶೋನಿಂದ ಖ್ಯಾತಿಯನ್ನ ಪಡೆದಂತಹವರು. ಇವರು ಎಲ್ಲರನ್ನ ನಗಿಸುತ್ತಾ ನಗು ನಗುತ್ತಾ ಇದ್ದವರು. ಹಲವು ಚಿತ್ರಗಳಲ್ಲಿಯೂ ಕೂಡ ನಟಿಸಿದ್ದಾರೆ. ಇದೀಗ ಕಾಂತಾರ ಚಿತ್ರದಲ್ಲಿ ಅವರು ನಟಿಸಿದ್ದರು. ಅವರಿಗೆ ಪ್ರಮುಖ ಪಾತ್ರವನ್ನು ಕೂಡ ನೀಡಲಾಗಿತ್ತು ಎಂದು ಹೇಳಲಾಗುತ್ತಿದೆ.
ಆದರೆ ಅಂದು ಮೇ ಹನ್ನೆರಡರಂದು ಅವರು ಕಾಂತಾರ ಚಿತ್ರೀಕರಣವನ್ನು ಮುಗಿಸಿಕೊಂಡು ಕಾರ್ಕಳದ ಹತ್ತಿರ ಅವರ ಸ್ನೇಹಿತರ ಮೆಹಂದಿ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾರೆ. ಇದಾದ ನಂತರ ಅವರಿಗೆ ಎದೆನೋವು ಕಾಣಿಸಿಕೊಳ್ಳುತ್ತದೆ. ಆದರೆ ಅವರು ಅಲ್ಲಿಯೇ ಹೃದಯಾಘಾತದಿಂದ ಮೃತಪಡುತ್ತಾರೆ. ಇದಾದ ನಂತರ ಜೂನ್ ಹನ್ನೊಂದರ ರಾತ್ರಿ ತೀರ್ಥಹಳ್ಳಿಯ ಆಗುಂಬೆ ಹೋಮ್ ಸ್ಟೇನಲ್ಲಿ Kantara Chapter one ಚಿತ್ರದ ಕಲಾವಿದ ವಿಜ್ಜು ವಿ ಕೆ ಹೃದಯಾಘಾತದಿಂದ ಮೃತಪಡುತ್ತಾರೆ. ವಿಜ್ಜು ವಿ ಕೆ ಕೇರಳದ ತ್ರಿಶೂರ್ ಮೂಲದವರು. ಅವರು ಐವತ್ತು ವರ್ಷ ವಯಸ್ಸಿನವರು ಆಗಿದ್ದರು. ಮದುವೆ ಆಗಿ ಎರಡು ಮಕ್ಕಳಿದ್ದಾರೆ. ಜೂನ್ ಹನ್ನೊಂದರ ರಾತ್ರಿ Kantara Chapter one ಚಿತ್ರದ ಶೂಟಿಂಗ್ಗಾಗಿ ಮಿಮಿಕ್ರಿ ಕಲಾವಿದ ವಿಜ್ಜು ತೀರ್ಥಹಳ್ಳಿ ಪಟ್ಟಣಕ್ಕೆ ಬಂದಿದ್ದರು. ಬೆಳಿಗ್ಗೆ Kantara ಶೂಟಿಂಗ್ ಟೈಮ್ ಫಿಕ್ಸ್ ಆಗಿತ್ತು. ಒಟ್ಟು ಇಪ್ಪತ್ತು ಕಲಾವಿದರು ಆಗುಂಬೆಯ ಹೋಮ್ ಸ್ಟೇನಲ್ಲಿ ಇದ್ದರು. ಜೂನ್ ಹನ್ನೊಂದರ ರಾತ್ರಿ ಹತ್ತು ಗಂಟೆಗೆ ವಿಜ್ಜು ಅವರಿಗೆ ಎದೆನೋವು ಕಾಣಿಸಿಕೊಂಡಿದೆ. ಸಹ ಕಲಾವಿದರು ಮತ್ತು ಸ್ಥಳೀಯರು ಸೇರಿ ವಿಜ್ಜುವನ್ನ ಆಂಬ್ಯುಲೆನ್ಸ್ ಮೂಲಕ ತೀರ್ಥಹಳ್ಳಿಯ ತಾಲೂಕು ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಿದ್ದರು. ಆದರೆ ಕರೆದುಕೊಂಡು ಹೋಗುತ್ತಿರುವಾಗಲೇ ದಾರಿ ಮಧ್ಯದಲ್ಲಿ ವಿಜ್ಜು ಅವರು ಮೃತಪಟ್ಟಿರುತ್ತಾರೆ. ಆಸ್ಪತ್ರೆಗೆ ಕರೆತಂದ ಬಳಿಕ ವೈದ್ಯರು ಪರೀಕ್ಷೆ ಮಾಡಿದ್ದಾರೆ. ಆಗಲೇ ಆತನ ಜೀವ ಹೋಗಿತ್ತಂತೆ. ವೀಕ್ಷಕರೇ, Kantara Chapter one ಚಿತ್ರೀಕರಣ ಆರಂಭ ಮಾಡಿದಾಗಿನಿಂದಲೂ ಇಲ್ಲಿಯ ತನಕ ವೀಕ್ಷಕರೇ, ಕಾಂತಾರ ಸಿನಿಮಾ ಅದ್ಭುತ ಯಶಸ್ಸಿನಿಂದ ಪ್ರೇರಿತಗೊಂಡು Kantara Chapter one ಸಿನಿಮಾ ನಿರ್ಮಿಸಲಾಗುತ್ತಿದೆ. ಕಾಂತಾರ ಸಿನಿಮಾದಲ್ಲಿ ನೋಡಿದ ಕತೆಗಿಂತಲೂ ಹಿಂದಿನ ಕಥೆಯನ್ನ Kantara Chapter one ಒಳಗೊಂಡಿರುತ್ತದೆ. ಈ ಸಿನಿಮಾವನ್ನ ನಟ ನಿರ್ದೇಶಕ ರಿಷಬ್ ಶೆಟ್ಟಿಯವರು ನಿರ್ದೇಶನ ಮಾಡುತ್ತಿದ್ದಾರೆ. ತಮ್ಮ ಊರು ಹಾಗೂ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಸಿನಿಮಾ ಚಿತ್ರೀಕರಣ ಮಾಡಲಾಗುತ್ತಿದೆ. ಈ ಸಿನಿಮಾದಲ್ಲಿ ಕೇರಳ ಮೂಲದ ಕಲಾವಿದರನ್ನ ಹೆಚ್ಚಾಗಿ ಬಳಸಿಕೊಳ್ಳಲಾಗುತ್ತಿದೆ ಎಂದು ಹೇಳಲಾಗುತ್ತಿದೆ. ಸಿನಿಮಾಕ್ಕೆ ಹಾಲಿವುಡ್ನ ಪ್ರತಿಷ್ಠಿತ ತಂತ್ರಜ್ಞರು ವಿಎಫ್ಎಕ್ಸ್ ಆಕ್ಷನ್ ದೃಶ್ಯಗಳು ಸಂಯೋಜನೆಯನ್ನ ಮಾಡಲಾಗುತ್ತಿದೆ. ಸಿನಿಮಾಕ್ಕೆ ಹೊಂಬಾಳೆ ಫಿಲಮ್ಸ್ ಬಂಡವಾಳವನ್ನ ಹೂಡಿಕೆ ಮಾಡಿದ್ದಾರೆ. ವೀಕ್ಷಕರೇ, ಇಷ್ಟೊಂದು ಅದ್ಭುತವಾಗಿರುವಂತಹ ಈ ಚಿತ್ರ ಈಗ ಸಾಲು ಸಾಲು ಆಘಾತಗಳನ್ನ ಎದುರಿಸುತ್ತಿದೆ. ಆದಷ್ಟು ಬೇಗ ಕಾಂತಾರ ಚಿತ್ರೀಕರಣ ಮುಕ್ತಾಯಗೊಂಡು ಅದ್ಭುತವಾಗಿ ಈ ಸಿನಿಮಾ ಮೂಡಿಬರಲಿ. ಸಿನಿ ಪ್ರೇಕ್ಷಕರು ಈ ಸಿನಿಮಾ ಆನಂದದಿಂದ ನೋಡುವಂತೆ ಆಗಲಿ ಅನ್ನುವಂಥದ್ದು ನಮ್ಮೆಲ್ಲರ ಆಶಯ. ವೀಕ್ಷಕರೇ, ನಟ ಹಾಗೂ ನಿರ್ದೇಶಕ ರಿಷಬ್ ಶೆಟ್ಟಿಯವರು ಸಾಕಷ್ಟು ಏಳು ಬೀಳುಗಳನ್ನು ನೋಡಿಕೊಂಡು ಈಗ ಯಶಸ್ವಿನ ಮೆಟ್ಟಿಲನ್ನು ಹತ್ತುತ್ತಿದ್ದಾರೆ. ಅವರ ಜೊತೆ ನಾವೆಲ್ಲರೂ ನಿಂತು ಅವರಿಗೆ ಸಹಕರಿಸೋಣ. ಹಾಗೆ ಚಿತ್ರ ಅದ್ಭುತವಾಗಿ ಮೂಡಿ ಬರಲಿ ಎಂದು ನಾವೆಲ್ಲರೂ ಪ್ರಾರ್ಥಿಸೋಣ. ವೀಕ್ಷಕರೇ, ಹಾಗೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಬರುವಂತಹ ವಿಚಾರಗಳನ್ನು ನಾವು ಪಟ್ಟಂತ ಶೇರ್ ಮಾಡೋದು ಬೇಡ. ಆ ವಿಷಯದಲ್ಲಿ ಎಷ್ಟು ಸತ್ಯ ಹಾಗೂ ಅಸತ್ಯ ಇದೆ ಅನ್ನೋದನ್ನು ತಿಳಿದುಕೊಂಡು ನಂತರ ಅದನ್ನು ಶೇರ್ ಮಾಡುವ. ಏಕಂತ ಹೇಳಿದರೆ ನಮ್ಮ ಒಂದು ನಿರ್ಧಾರದಿಂದ ಸಾಕಷ್ಟು ಸಮಸ್ಯೆಗಳು ಆಗುವಂಥದ್ದು ಕೂಡ ಇರುತ್ತದೆ. ನಿತ್ಯ ಧ್ವನಿಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.